ಬಂದಿರೋದು.
ಗಾಯ್ಸ್, ನಾವಿವಾಗ ಮೆಟ್ರೋ ಅಂತ ಇದ್ದೀನಿ. ಟ್ರೈನೇ ಎಲ್ಲ ಬರೀ engine.
Hey guys, welcome back to our YouTube channel, Crazy Sisters, Teju and Deeksha.
Mummy ಅಲ್ಲಿ ಬಗ್ಗೆ ನೋಡ್ತಾ ಇದ್ದಾರೆ, ಆಮೇಲೆ ತಾತನೂ ಅಲ್ಲೇ ಇದ್ದಾರೆ. ಅಜ್ಜಿ ರೆಡಿ ಆಗ್ತಾ ಇದ್ದಾರೆ. ಸೊ
ಚಳಿ.
ಇವತ್ತು ಬ್ಯಾಕ್ಗ್ರೌಂಡ್ ಚೇಂಜ್ ಆಗಿದೆ ಅಲ್ವಾ? ಯಾಕಂದರೆ ನಾವು ಅಜ್ಜಿ ಮನೇಲಿ ಇದ್ದೀವಿ. ಮತ್ತು ನಾವು ಲಾಸ್ಟ್ ವಿಡಿಯೋಲಿ ಹೇಳ್ದಂಗೆ ನಾವೆಲ್ಲ ಹೋಗ್ತಿದ್ದೀವಿ ಎಲ್ಲ.
ನಾವು ಇವಾಗ ಹೇಳಲ್ಲ, ಆಮೇಲೆ ಎಲ್ಲಾದ್ರೂ.
ನಾವು ನಿಮಗೆ ತೋರಿಸ್ತೀವಿ ಎಲ್ಲ ಹೋಗ್ತಿದ್ದೀವಿ.
ನಾವು ಯಾವಾಗ ಹೇಳ್ತಿದೀವಿ ಅಂತಾನು ಹೇಳಲ್ಲ. ಆಮೇಲೆ ನೀವು ಸ್ಕಿಪ್ ಮಾಡಿಬಿಟ್ರೆ.
ಅದಕ್ಕೆ ಫುಲ್ ವಿಡಿಯೋ ನೋಡ್ಬೇಕು ನಿಮಗೆ. ಆಮೇಲೆ ಇವಾಗೆಲ್ಲ ರೆಡಿ ಆಗಿದ್ದೀವಿ. ಇವಾಗ 7:45 ಟೈಮ್.
ನೀನು ವಾಚ್ ತೋರಿಸ್ಬೇಕಂತ.
ಇಲ್ಲ, ವರ್ಕ್ ಆಗ್ತಿದೆ ಅಂತ ತೋರ್ಸೋಕ್ಕೆ. ಆಮೇಲೆ 8:30ಗೆ ಟ್ರೈನ್ ಇದೆ. ಸೊ ನಾವು ಇವಾಗ ಜಲ್ದಿ ರೆಡಿ ಆಗಿಬಿಟ್ಟು ರೈಲ್ವೆ ಸ್ಟೇಷನ್ಗೆ ಹೋಗಬೇಕು. ಆಮೇಲೆ ಅಲ್ಲಿ ಟ್ರೈನಲ್ಲಿ ಕುತ್ಕೊಂಡ್ಬಿಟ್ಟು ಟಿಫನ್ ಮಾಡ್ತೀವಿ. ಅಜ್ಜಿ ಎಲ್ಲ ಪ್ಯಾಕ್ ಮಾಡಿ ಇಟ್ಟಿದ್ದಾರೆ.
ಚಳಿ.
ಚಳಿ ಆಗ್ತಾ ಇದೆ ತುಂಬ ಇಲ್ಲಿ. ಎಷ್ಟು ಚೆನ್ನಾಗಿದೆ, ಬನ್ನಿ ತೋರಿಸ್ತೀನಿ.
ಅಲ್ಲಿ ತೆಗ್ದಿದ್ದಾರೆ, ಸಖತ್ತಾಗಿ. ನಾವು ಅಲ್ಲೇ ಸ್ಟಾರ್ಟ್ ಮಾಡ್ಬಿಟ್ಟಿರ್ತೀವಿ.
ಫುಲ್ ಗಿಡ ಮರಗಳೆಲ್ಲ ಎಷ್ಟು ಚೆನ್ನಾಗಿದೆ ಗ್ರೀನರಿಯಾಗಿ ನೋಡಿ. ನಮ್ಮ ಮನೆ ಹತ್ರ ಎಲ್ಲ ಈ ಥರ ಕಾಣೋದೇ ಇಲ್ಲ. ಪಾರ್ಕ್ ಇದೆ ಇಲ್ಲಿ ಹಿಂದ್ಗಡೆ.
ಆಮೇಲೆ ನಾನು ಹೇಳ್ದಂಗೆ ನಮ್ಮ ಅಜ್ಜಿ ಅಲ್ಲಿ ಸುತ್ತಾಡಿ ಸುತ್ತಾಡಿ 1 ಅವರ್ ತಿನ್ನಿಸ್ತಾ ಇದ್ರು ಎಲ್ಲ ಟೈಮ್, 3 ಟೈಮ್ ಕೂಡ.
ಇಲ್ಲಿ ಬಿಸಿಲು ಬರ್ತಾ ಇದೆ. ಎಲ್ಲ ಬರಲಿಲ್ಲ.
ಬಂದಿಲ್ಲ.
ಈ ಕಡೆ ನೋಡಿ, ಎಷ್ಟು ಚೆನ್ನಾಗಿದೆ. ಓಕೆ, ನಾವಲ್ಲಿ ಮತ್ತೆ ನನ್ನ ಫ್ರೆಂಡ್ ನೋಡಿ, ಬೇಕಂತ ಬೇಕಂತ ನಾವು ಹೋಗ್ತಿದ್ದೀವಿ ಆಚೆ, ಅದಕ್ಕೆ ಬಂದಿರೋದು.
ಅಟ್ಲೀಸ್ಟ್ ನಾವು ಮಾಡಿ ಮೇಲೆ ಹೋಗಿ ರೀಲ್ಸ್.
ಸರಿ, ಬನ್ನಿ ಹೋಗೋಣ.
ಗಾಯ್ಸ್, ನಾವಿವಾಗ ಮೆಟ್ರೋ ಅಂತ ಇದ್ದೀನಿ, ರೈಲ್ವೆ ಸ್ಟೇಷನಾಗಿ ಬಂದಿದ್ದೀವಿ. ಹಾಂ, ಕೊಡಿಗೇಹಳ್ಳಿ ರೈಲ್ವೆ ಸ್ಟೇಷನ್ ಎಷ್ಟು ಚೆನ್ನಾಗಿದೆ ನೋಡಿ. ಅಲ್ಲಿದೆ ನೋಡಿ ಕೊಡಿಗೆಹಳ್ಳಿ ಅಂತ. ಮತ್ತು ಇಲ್ಲಿ ಟಿಕೆಟ್ ತೊಗೊಳಕ್ಕೆ ಹೋಗಿದ್ದಾರೆ ತಾತ. ಗೈಸ್, ಇದೆ ಟಿಕೆಟು, 35 ರುಪೀಸ್ ಅಂತೆ. ಇದು ಕೊಡಿಗೆಹಳ್ಳಿಯಿಂದ ಮೈಸೂರು ತನಕ. ಮೆಜೆಸ್ಟಿಕ್ ಹೋದರೆ ಇನ್ನೂ ಕಡಿಮೆ ಇರುತ್ತೇನೋ ಅಲ್ವಾ?
ಹೌದು, ಇನ್ನೊಂದು 5 ರೂಪಾಯಿ.
ಟ್ರೈನೇ ಎಲ್ಲ ಬರೀ ಇಂಜಿನ್ನು. ಟ್ರೈನ್ ಬಂತು, ಟ್ರೈನ್ ಬಂತು. ಕಡೆಗೂ ಹಾಫ್ ಅನ್ ಅವರ್ ಲೇಟ್ ಆಗಿದೆ ಟ್ರೈನ್.
ಸೌಂಡ್ ಮಾಡ್ತಾ ಇದೆ ತುಂಬಾ, ಟ್ರಾಫಿಕ್ ಇತ್ತು ತುಂಬಾ.
ಅಲ್ವಾ?
ಬಂತ. ಅಯ್ಯೋ ಅಯ್ಯೋ, ಇವಾಗ ಅರ್ಧ ಅವರ್ ಲೇಟ್ ಆಯ್ತು, ಇನ್ನ ಎಷ್ಟೊತ್ತಾಗುತ್ತೋ.
ಜೋಕು. ಜೋಕ್ ಅದು.
ಕಾಲ್ ಗಂಟೆ ಆಗತ್ತೆ. ದೀಕ್ಷಾ ನೋಡು.
ಜೋಕು. ಜೋಕು.
ಇವಾಗ ಯಾವ್ದೋ ಕಡೆಗೂ ಒಂದು ಟ್ರೈನ್ ಬರ್ತಿದೆ ಅಂತೆ. ಇದು ಫಸ್ಟ್ ನೋಡೋಣ, ಯಾವ ಟ್ರೈನ್ ಅಂತ ನೋಡೋಣ ಫಸ್ಟು. ಕಡೆಗೂ ನಮ್ ಕರೆಕ್ಟ್ ಆಗಿರೋ ಟ್ರೈನ್ ಬಂತು ಬಂತು.
ಏನಪ್ಪಾ?
ಸುಮ್ಮನೆ ಟಿಫನ್ ಆಯ್ತು, ಇವಾಗ ಚೆನ್ನಾಗಿ ಮಲ್ಕೊಂತೀವಿ. ಹೋಗ್ಬಿಟ್ಟು ಅಲ್ಲೇ ಸಿಗ್ತೀವಿ. ಬಾಯ್.
ನೀನು
ಮಲ್ಕೋ ದೀಕ್ಷಾ, ಮಲ್ಕೊಳೆ
ಹೊರಡಪ್ಪ ಹೇಳದ್ವಲ್ಲ ಇವಾಗ.
ಮಲ್ಕೊಳೆ.
ಮೆನ್ ರೆಸ್ಟ್ ರೂಮ್ ಅಂತ ಕಣ್ಮುಚ್ಕೊಳ ಇವಾಗ ನೋಡೋಣ.
ಕೈ ಕೆಳಗಡೆ ಇಟ್ಕೊಂಡ್ ಮಲ್ಕೋ.
ಏಯ್ ಮಲ್ಕೊಳೆ, ಪರವಾಗಿಲ್ಲ.
ಅದೆಲ್ಲ ಎತ್ಬಿಟ್ ಮಲ್ಕೋ.
ಆಮೇಲೆ ಯಾರ ಬಂದು ಎಬ್ಬಿಸ್ತಾರೆ, ಅಲ್ಲಿ ತನಕ ಮಲ್ಕೋ. ನೀ ಮಲ್ಕೊಂತೀಯಮ್ಮ?
ಕೆಳಗಡೆ ಎಲ್ಲಿ ಕಾಣ್ತಾನೆ ಇಲ್ಲ ಅದು. ಹೌದು, ಆ ಕಾಣ್ತು. ದೀಕ್ಷಾ ಹಾಯ್ ಹೇಳು, ನೀನ್ ಹೇಳು ಹಾಯ್.
ಮಮ್ಮಿ ಕಡೆ ನೋಡ್ಬೇಕು, ಇಟ್ಕೊಂಡಿದ್ರೆ.
ಗೈಸ್, ಮೈಸೂರು ಬಂತು. ನಮ್ಮ ಹೇರ್ ಸ್ಟೈಲ್ ನೋಡಿ ಹೆಂಗಾಗಿದೆ, ಹೆಂಗಿದ್ವಿ ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ, ಹೆಂಗಾಗಿದೀವಿ. ಸೊ ಇವಾಗ ಇಳಿತಾ ಇದ್ವಿ. ಎಷ್ಟು ಜನ ಬರ್ತಾ ಇದಾರೆ ಇಲ್ಲಿ ನೋಡಿ.
ಇನ್ನು ನೋಡು,
ಅಲ್ಲಿ ಮುಂದೆ ಎಷ್ಟ್ ಜನ ಇದಾರೆ.
ಬರೀ ಸ್ಟೇಷನ್ ಅಲ್ಲಿ.
ಇಲ್ಲೇ ಇಲ್ಲೇ ಎಷ್ಟ್ ಜನ ಇದಾರೆ. ಇನ್ನು ಆಮೇಲೆ ಇದೆ ನಮ್ಗೆ ಹಬ್ಬ. ಅಲ್ಲಿ ನೋಡಿ ಗಾಯ್ಸ್, ಇಂಡಿಯಾ ಫ್ಲಾಗ್ ಹೆಂಗ್ ಹಾಕಿದ್ದಾರೆ, ಚೆನ್ನಾಗಿದೆ.
ಹಾಕ್ತಾರೆ, 5 ಜನ ಹಾಕ್ತಾರೆ, 5 ಜನ.
ನಾವು ಇಸ್ಕೊಳ್ಳೋಣ ಬಾ.
ಎಲ್ಲಿ ಏನು ಹೇಳು.
ಏನದು ಕ್ಲಾಕ್ ಅಲ್ವಾ? ಇಲ್ಲೇ ಇದೆಯಾ ಪ್ಯಾಲೇಸು? ಅದೇನದು?
ಏನೇನೋ ಇದೆ.
ಎಲ್ಲ ಅದೇ ತರ ಇದೆ.
ಒಂದೊಂದ್ ತರ ಒಂದೊಂದ್ ದೇವಸ್ಥಾನ.
ಪ್ಯಾಲೇಸೇ ಮಮ್ಮಿ ಅದು.
ಗಾಯ್ಸ್, ಎಷ್ಟೊಂದು ಪಿಜನ್ ಇದೆ ಗಾಯ್ಸ್.
ಚಾರಿಯಟ್, ಪಿಜನ್ ಯಾ ಬಾ. ಕ್ಯಾಮ್ರಾ ಎಲ್ಲ ಬಿಡಲ್ಲ ಅನ್ಸುತ್ತೆ ಒಳಗಡೆ ಗಾಯ್ಸ್. ನೋಡಿ, ಇದೇ ಪ್ಯಾಲೇಸ್, ಇಲ್ಲಿಂದಾನೇ ತೋರಿಸ್ತೀನಿ ನೋಡಿ.
ಬಿಡ್ತಾರ ಅನ್ಸುತ್ತೆ. ಲೈಟಿಂಗ್ ಆಗ್ದಾಗ ಮತ್ತೆ ತೋರಿಸ್ತೀವಿ.
ಹಾ
ಅಭಿವೃದ್ಧಿಯ ಚಕ್ರ ಮುಂದೆ ಚಲಿಸುವುದು ಅಸಾಧ್ಯ. ಆದ್ದರಿಂದ ನಾವೆಲ್ಲರೂ ಗೌರವದಿಂದ ಸಾರೋಣ. ಶ್ರಮ.
ಗಾಯ್ಸ್ ನೋಡಿ ಗಾಯ್ಸ್, ಇದೇನೆ ಅರಮನೆ. ರಾಜರೆಲ್ಲ ಇಲ್ಲೇ ಇರ್ತಾಯಿದ್ರು. ಮುಂದ್ಗಡೆ ಏನೋ ಅದು ಯುವ ದಸರಾ ಮಾಡ್ತಾರೆ ನೋಡಿ. ನಾವ್ ಇವಾಗ ಹಿಂದ್ಗಡೆ ಏನ್ ಕಾಣ್ತಾ ಇದೆ ಅಂತ, ಇದೇ ಮೈಸೂರು ಪ್ಯಾಲೇಸ್ ಎಂಟ್ರೆನ್ಸ್. ಒಳಗಡೆ ಬಿಡ್ತಾ ಇಲ್ಲ ನಮ್ನ.
ನಿರಂತರನ ಒಬ್ಬ ಕಾಲ್ಪನಿಕ ಹಲವು ವಿಷಯಗಳನ್ನು ತಿಳಿದುಕೊಂಡ ವಿದ್ಯಾವಂತರು ಎಲ್ಲರಿಗೂ ಸಹಾಯ ಮಾಡುವ
ಆಮೇಲೆ 2:30ಗೆ ಬಿಡ್ತಾರಂತೆ, ನೋಡೋಣ ಅವಾಗ. ಬನ್ನಿ ಹೋಗೋಣ.
ಬಿಡ್ತಾರೋ ಇಲ್ವೋ ಅಂತ ಕನ್ಫರ್ಮೇಶನ್ ಇಲ್ಲ.
ಹೃದಯವಂತರು.
ಆಮೇಲೆ ಈ ಪ್ಯಾಲೇಸ್ ನೋಡಾದ್ಮೇಲೆ ನಾವು ಅಂಡರ್ ಗ್ರೌಂಡ್ ಅಕ್ವೇರಿಯಂ ಮತ್ತೆ ಝೂಗೇನೋ
ಆ ಕಡೆ ನೋಡಿದ್ರಾ? ಓಕೆ, ಸೊ ಬನ್ನಿ ಇವಾಗ ಎಲ್ಲಾದ್ರೂ ಹೋಗೋಣ.
ಯಾವ್ದೋ ವಿಡಿಯೋ ನೋಡ್ಕೊಂಡು ನಾವ್ ಇವಾಗ ಅಂಡರ್ ಗ್ರೌಂಡ್ ಅಕ್ವೇರಿಯಂಗೆ ಹೋಗ್ತಿದೀವಿ ಅನ್ಸುತ್ತೆ. ಮತ್ತೆ ಅಲ್ಲಿ ಎಷ್ಟೊಂದು ಪಿಜಿನ್ಸ್ಗಳಿದಾವೆ.
ಎಲ್ಲಾರ್ನೂ ಇಟ್ಕೊಂಡು
ಹೌದು, ಎಷ್ಟ ಇದೆ.
ಮಮ್ಮಿ, ಎಲ್ಲಿ ಹೋಗ್ತಿದೀವಿ ಇವಾಗ? ಎಕ್ಸಿಬಿಷನ್ ಅಂತ.
ನಮ್ಮ ರಾಜ್ಯ ಸರ್ಕಾರದಲ್ಲಿ
ಎಕ್ಸಿಬಿಷನ್.
ಸೊ ಗೈಸ್, ನಾವಿವಾಗ ಎಲ್ಲಿ ಹೋಗ್ತಾ ಇದೀವಿ? ಎಕ್ಸಿಬಿಷನ್ಗೆ ಹೋಗ್ತಾ ಇದೀವಿ ಮೈಸೂರು ಪ್ಯಾಲೇಸಿಂದ.
ಆಮೇಲೆ ಅಂಡರ್ ಗ್ರೌಂಡ್ ವಾಟರ್.
ಇಲ್ಲಿಂದ ಸ್ವಲ್ಪನೇ ದೂರ ಇರೋದಂತೆ, ಅದಕ್ಕೆ ನಡ್ಕೊಂಡು ಹೋಗ್ತಾ ಇದೀವಿ.
ಮಸಾಲ ಸೋಡಾ.
ಆವಾಗ್ಲೇ ಬರೋವಾಗ ನಾವು ಆಟೋಲ್ ಬಂದ್ವಿ. ಗೈಸ್, ನಾವು ಸೋಡಾ ಕುಡಿಯಕ್ ಬಂದಿದೀವಿ, ತೋರ್ಸೋದೆ ಮರ್ತೋಗ್ಬಿಟ್ವಿ.
ಗಾಡಿ ಹಂಗೆ ಬಾಯಲ್ಲಿ ಇಟ್ಕ ಸಾಕು, ಏನ್ ತೋರ್ಸೋದೇನು.
ಚೆನ್ನಾಗಿದೆ ಚೆನ್ನಾಗಿದೆ. ಸೋಡಾ ಕುಡ್ದ್ಬಿಟ್ಟು ಇವಾಗ ತಿರ್ಗಾ ಹೋಗ್ತಾ ಇದೀವಿ ನಡ್ಕೊಂಡು.
ನಡೆಯಕ್ಕಾಗ್ತಾ ಇಲ್ಲ.
ಎಲ್ಲಿದೆ ಅಂತಾನೂ ಗೊತ್ತಿಲ್ಲ ನಮ್ಗೆ, ಎಲ್ಲಾರ್ನ ಕೇಳ್ಕೊಂಡು ಹೋಗ್ತಾ ಇದೀವಿ.
ಬಾಟಲ್ ಸೋಡಾ ಅದು.
ಸೊ ಗೈಸ್, ನಿಮ್ ಕಡೆಗೂ ಗೊತ್ತಾಯ್ತಲ್ವಾ ನಾವೆಲ್ಲಿಗೆ ಬಂದಿದೀವಿ ಅಂತ? ನೀವು ಕರೆಕ್ಟಾಗಿ ಗೆಸ್ ಮಾಡಿದ್ರಾ? ಹ್ಞೂ ಅಂದ್ರೆ ಎಸ್ ಅಂತ.
ನಾವ್ ಆದ್ರೂ ಹೇಳ್ತೀವಿ ಎಲ್ಲಿ ಹೋಗ್ತಿದೀವಿ. ನಾವು ಬಂದಿರೋದು ಮೈಸೂರ್.
ಮೈಸೂರ್.
ಸ್ಟಾರ್ಟಿಂಗ್ ಅಲ್ಲಿ ನಾವು ಬಂದಿರೋದು ಅಂತ ಹಾಕ್ಬೇಕು.
ಹಾ, ಓಕೆ.